ಹೊತ್ತು ತಾಯಿ ಹರದಾಡ ನಮನ ಮರೆತು ಆಡಾಡ ಸ್ವಾನ.
ಅದಕ್ಕಲ್ಲಿ ಧ್ಯಾನಿ ಹೇಳ್ತಾನ, ಮಾನ ಹೋದ ಮ್ಯಾಗ ಪ್ರಾಣ ಇಡಬಾರ್ದತ್ತ ನನ್ನ ಆತ್ಮೀಯ ಬಂಧುಗಳೇ.
ಏನಂತ ಸರ? ಹೌದು ಹೌದು ಹೌದು.
ಈ ಪ್ರಾಣ ಮಾನದಕ್ಕಿಂತ ದೊಡ್ಡದಲ್ಲತ್ತ.
ಹಾ. ಹೌದು ಹೌದು ಹೌದು.
ಮಾನ ಹೋಯ್ತಪ್ಪ ಅಂದ್ರೆ ಪ್ರಾಣ ಇಡಬಾರ್ದತ್ತ.
ಹಾ ಹಾ.
ತಾಯಿ ಏನ್ ಮಾಡಿದಳು? ಎರಡು ಮಕ್ಕಳಿಗೆ ಬೆಳೆಸ್ಬೇಕಾದ್ರೆ ಹೆಂಗ ಮನುಷ್ಯಳ?
ಹ್ಯಾಂಗ್ ಬೈಸಿರ್ತಾರೆ?
ಒಂದ್ ಮಗು ಜನ್ಮ ಕೊಟ್ಟು ಅಂದ್ರೆ ಇಪ್ಪತ್ತೈದು ವರ್ಷ ತನಕ ತಾಯಿ ಬೆಳೆಸ್ಯಾಳ.
ಹೌದು ಹೌದು.
ಖಾಲಿ ಬಂದು ಹೇಳ್ತಿ ಇಪ್ಪತ್ತೈದು ನಿಮಿಷದಾಗೆ ಅವನಿಗೆ ಬಿರುಕಿ ಹೊಡೆಸ್ಬಿಟ್ಟಳು.
ಹೌದು ಹೌದು. ಹಂಗದ ರೀ, ಅವ್ರ ಮೇಲೆ ಶಕ್ತಿ ಭಾಳ ಇರ್ತದ.
ಆ
ತುತ್ತು ಕೊಡೋರು ಬಂದ್ರ ಅಂದ್ರೆ ಮುದ್ದು ಕೊಡೋರು ಬರ್ತಾರ.
ಅದಕ್ಕಲ್ಲಿ ಹೇಳ್ತಾರ, ತುತ್ತು ಕೊಟ್ಟಳ ತಾಯಿ ಇಪ್ಪತ್ತೈದು ವರ್ಷ, ಹೇಳ್ತಿ ಬಂದಾಳ ಮುತ್ತು ಕೊಡಕ್ಕೆ ಐದೇ ನಿಮಿಷನಾಗ ಹೊಡೆಸ್ಬಿಟ್ಟಳು ಪಿರಿಕಿ.
ಹೌದು ಹೌದು ಹೌದು
ಮನಿ ಮನಿ ಮಶಾಣ ಮಾಡಿಬಿಟ್ಟಳು.
ಹೌದು ಹಾ.
ಹ್ಯಾಂಗ? ಮಾನ ಮಾನ ಪ್ರಾಣದಕ್ಕಿಂತ ದೊಡ್ಡದತ್ತದ ನನ್ನ ಆತ್ಮ ಬಂಧುಗಳೇ.
ಹೌದು ಹೌದು.
ಮಾನ ಹೋದಾಗ ಪ್ರಾಣಕ್ಕೆ ಬೇಕು, ಕಾಡಿನೊಳಗ ಸತ್ತ ಸಿಗಲಿಲ್ಲ ತಾಯಿ ಹೆಣ. ಕಾಲಗರರ ಮನೆಯಾಗ ತಂದದು ನಡೆದಾದ ಕೇಳಿ ದೊಡ್ಡ ಹೈರಾಣ. ಏ ತೀರ್ ಹೋಯ್ತು ಮುದುಕಿ ಉಳಿಲ್ ಹ್ಯಾಂಗ ಬದುಕಿ, ತೀರ್ ಹೋಯ್ತು ಮುದುಕಿ ಉಳಿಲ್ ಹ್ಯಾಂಗ ಬದುಕಿ, ಸಾವುಕಾರ ಮನೆಯಾಗ ಎಣ್ಣೆ ಕುಡದು ತಂದೆ ಬಿಟ್ಟಾನ ಪ್ರಾಣ, ಮನೆತನ ಆಯಿತು. ಏ ಸಾವುಕಾರ ಮನೆಯಾಗ ಎಣ್ಣೆ ಕುಡದು ತಂದೆ ಬಿಟ್ಟಾನ ಪ್ರಾಣ,
ಮನೆತನ ಆಯ್ತು.
ಏ
ಮರುತು ಆಡ
ಏ ಒಪ್ಪ ಉಂಡರ ಒಪ್ಪಗಾರ ತೆರಸು, ತಾಯಿ ತಂದೆ ಮ್ಯಾಲಗಟ್ಟು ನಿಮ್ಮ ಕರುಣ. ಹಡದವರ ಶಾಪ ತಂತಿದ್ರ ನಿಮಗ ಭವನಾಗ ಆಗೋದು ಕಂಡ ದೊರಲಾದ. ಏ ಶಿವರಾಯನ ಕವನ ಸವಿದಂಗ ಜೇನ, ಶಿವರಾಯನ ಕವನ ಹಾ ಏ ಶಿವರಾಯನ ಕವನ ಸವಿದಂಗ ಜೇನ, ಶಿವರಾಯನ ಕವನ ಸವಿದಂಗ ಜೇನ, ಕೂಡಿದ ಸಭದಾಗ ಕುಮಾರ ಬಂದು ಮಾಡವ ಗಾಯನ, ನೆನೆಯುತ್ತ ಮನೆಯ ಗುರುವಿನ. ಒಪ್ಪ ಒಂದರ ಒಪ್ಪಗಾರ ತರಿಸ, ತಾಯಿ ತಂದೆ ಮ್ಯಾಲಗಿಟ್ಟು ನಿಮ್ಮ ಕರುಣ. ಹಡದವ್ರ ಶಾಪ, ಹಡದವ್ರ ಶಾಪ ಮಕ್ಕಳು ತಡ್ತಂದ್ರ ಸಾವು ಬಂದು ಸಾಯಲತ್ ನನ್ನ ಆತ್ಮ ಬಂಧುಗಳೇ.
ಹೌದು.
ದುರ್ಮರಣ.
ಹೌದು ಹೌದ್ರಿ.
ನಟ್ಟ ನಡಬರ್ಕ ಕೈ ಬಿಟ್ಟು ಹೋಗ್ಬೇಕಾಗ್ತದ. ಹ್ಯಾಂಗ ಹೇಳ?
ಹೌದು ಹೌದು ಹೌದು. ಹೆಂಗ ಹೇಳಿಪ್ಪ? ಹ್ಯಾಂಗಪ್ಪ ಹೇಳ.
ಹಡದವ್ರ ಶಾಪ ತಟ್ಟಿದ್ರ ತಮ್ಮ ಭವದಾಗ ಆಗೋದು ಖಂಡಿತ ದುರ್ಮರಣ. ಏ ಶಿವರಾಯನ ಕವನ ಸವಿದಂಗ ಜೇನ, ಶಿವರಾಯನ ಕವನ ಸವಿದಂಗ ಜೇನ, ಕೂಡಿದ ಸಬದಾಗ ಬಸಣ್ಣ ಬಂದು ಮಾಡ್ಯಾನ ಗಾಯನ, ನೆನೆಯುತ್ತ ಕೂಡಿದ ಸಬದಾಗ ಕುಮಾರ ಬಂದು ಮಾಡವ ಗಾಯನ, ನೆನೆಯುತ್ತ ಮನೆಯ ಗುರುವಿನ.
ಹೊತ್ತು ತಾಯಿ ಹಡದವನ ಮನ ಮಾರುತು ಅಂಗಡ ದ್ವಾರ ಒಂಬತ್ತು ತಿಂಗಳ ಎತ್ತು ಹೊತ್ತು ತಾಯಿ ಹಡದವನ ಮನ ಮಾರುತು ಅಂಗಡ ದ್ವಾರ.
ಏ ತಾಯಿ ಅರುಣ, ಆ, ಹಾ, ಹಾ, ಬಡತನ ಗಂಜಿ ಬಾವಿ ಹಾರಿದರೆ ಆ ಬಾವಿ ಒಳಗ ನಿಮಗ ಬಡತನ ಹಿಂಗುವುದೇನಯ್ಯ? ಏ ಮರ್ಯಾದೆ ಹೋಗ್ಯಾದಂತ ಇಸ ಕೊಡುವರೆ ಆಸ್ಪತ್ರೆ ಒಳಗ ಹೆಣ ಸುಲಿಯಾಗ ಹೋದ ಮರ್ಯಾದೆ ಬರ್ತದೇನೆ ಎಣ್ಣ? ಏ ಅಂದಾಜ ಇಪ್ಪತ್ತೊಂದು ಲಕ್ಷ, ಪಿಂಡಾಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಇದ್ಭುಜ ಇಪ್ಪತ್ತೊಂದು ಲಕ್ಷ, ಎಂಬತ್ತು ನಾಲ್ಕು ಲಕ್ಷ, ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿ ಒಳಗ ಮಾನವ ಜನ್ಮ ದೊಡ್ಡ ಬಂದ ನಮ್ಮ ಕುಮಾರ ಕಕ್ಕಯ್ಯ. ಏ ತಾಯಿ ಅರುಣ ತೀರಿಸೋಯಣ್ಣ, ತಾಯಿ ಅರುಣ ತೀರಿಸೋಯಣ್ಣ, ಒಂಬತ್ತು ತಿಂಗಳ ಹೆತ್ತು ಹೊತ್ತು ತಾಯಿ ಹರಮನ ಏ ಒಂಬತ್ತು ತಿಂಗಳ ಹೆತ್ತು ಹೊತ್ತು ತಾಯಿ ಹಡ್ಡದಾಳು ನಿನ್ನ ಮರೆತು ಆಡಬೇಡ.